ನಾ ಬಿಡೋಣ ಹಂಗೆ ವಾಕಿಂಗು.
ಅಣ್ಣ ಇಲ್ಲೇ ನಿಲ್ಲಿಸ್ತೀನಿ, ಮೇಲೆ ಆರುತ್ತಣ್ಣ.
ಹಾಂ, ಆಡ್ಸು, ನಿನ್ನಿಷ್ಟ.
ಒಂದೇ ಸಲ ನಿಲ್ಲಿಸು.
ಸರಿ,
ಇನ್ನೊಂದ್ಸಲ ಮಾಡಲಣ್ಣ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವೆರಡು ಯಾವ ಲೆಕ್ಕಾಚಾರಕ್ಕೆ ಅಂತಂದರೆ ಎರಡೂ ಒಂದೇ ಥರ. ನಾವು ಜೋಡಿ ಮಾಡಿದಾಗ ಹೇಗೆ ನಾವು ಇದು ಮಾಡ್ತೀವೋ ಅದೇ ಥರ. ಮೊದಲನೇದಾಗಿ ನಮಸ್ಕಾರ. ತಮ್ಮ ಹೆಸರು, ತಮ್ಮೂರು, ಅಡ್ರೆಸ್ನ ನನಗೊಂಚೂರು ಡೀಟೇಲಾಗಿ ತಿಳಿಸ್ಕೊಡಿ.
ಹಾಂ ಸರ್, ನನ್ನ ಹೆಸರು ಬಂದು MP Praful ಅಂತ.
ಓಕೆ,
ನಮ್ಮದು ಪುರಿಗಾಲಿ ಗ್ರಾಮ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಳವಳ್ಳಿ ಅಲ್ಲಿಂದ ಬಂದಿದ್ದೀರಾ, ಪುರಿಗಲ್ಲಿಂದ.
ಹಾಂ ಸರ್.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ದನ ಕರುಗಳ ಫೀಲ್ಡಲ್ಲಿದ್ದೀರಾ?
ಸರ್, ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ದನಗಳ ಫೀಲ್ಡಲ್ಲೇ ಇದೆ. ಹಾಂ
ಈ ಫೀಲ್ಡಿಗೆ ಯಾಕೆ ಬಂದ್ರಿ ನೀವು?
ಸರ್, ಈ ಫೀಲ್ಡಲ್ಲಿ
ತಾತ ಮುತ್ತಾತರ ಕಾಲಕ್ಕೇನೆ ಅದು ಅಲ್ಲಿಗೆ ನಿಲ್ಲಿಸಿ ನೀವು ಬೇರೆ ಏನಾರ ಮಾಡಬೇಕಲ್ವಾ?
ಸರ್ ಹೆಸರು ಮುಖ್ಯ,
ಹೆಸರು ಮುಖ್ಯ
ಹೆಸರು ಮಾಡಬೇಕು ಅಂತಲೇ ಈ ಫೀಲ್ಡಿಗೆ ಬಂದಿರೋದು ಸರ್.
ಅಲ್ಲ, ಬೇರೆ ಏನಾರ ಮಾಡಿದ್ರು ಹೆಸರು ಬಂದ್ಬಿಡುತ್ತೆ.
ಇಲ್ಲ ಸರ್, ಈಗ ಪಬ್ಲಿಸಿಟಿ ಈಗ ಟ್ರೆಂಡಿಂಗಲ್ಲಿರೋದೇ ಹಳ್ಳಿಕಾರ್ ಸರ್.
ಹಳ್ಳಿಕಾರು.
ಹಾಂ
ಓಕೆ, ಇವಾಗ ಆಯಿತು. ಈಗ ನಿಮಗೆ ಪಬ್ಲಿಸಿಟಿ, ಹೆಸರು ಎಲ್ಲ ಇರುತ್ತೆ ಹಳ್ಳಿಕಾರಿಂದ.
ಹಾಂ ಸರ್.
ನಾಳೆ ದಿನ ಒಂದು ಹೆಣ್ಣು ನೋಡೋಕೆ ಹೋದಾಗ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ ಅನ್ನೋಂಥ ಒಂದು ಪರಿಸ್ಥಿತಿ ಇದೆ, ಆವಾಗ ಏನು ಮಾಡ್ತೀರಾ?
ಹಾಂ ಸರ್, ರೈತರ ಮಕ್ಳಿಗೆ ಏನು ಕೊಡಲ್ಲ ಅಂದರೆ ಸರ್, ಈಗ ನನ್ನ ಹತ್ರ ಟ್ಯಾಕ್ಟ್ರ್ ಇದೆ ಸರ್. 25 ಲಕ್ಷ ನಾನು ಟ್ಯಾಕ್ಟ್ರ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಒಂದು ಕಂತು EMI ಬಂದು 1.5 ಲಕ್ಷ 1.5 ಲಕ್ಷ ಕಟ್ತೀನಿ ಸರ್ 6 ತಿಂಗಳಿಗೆ. 6 ತಿಂಗಳಿಗೆ ನಾವು ಅಷ್ಟು ಖರ್ಚು ಮಾಡಿ ನಾವು ಟ್ಯಾಕ್ಟ್ರಿಗೆ EMI ಕಟ್ತೀವಿ ಸರ್. ಈ ಎತ್ತುಗಳಿಗೆ ಸರ್ ಹುಡುಗಿರು ಏನು ಯೂಸ್ ಮಾಡ್ತಾರೆ, ಶಾಂಪು, ಪೌಡ್ರು, ಕಾಜಲ್ಲು ಎಲ್ಲ ಇದಕ್ಕೂ ಯೂಸ್ ಮಾಡ್ತೀವಿ ಸರ್. ನಾವು ಇದಕ್ಕೆ ಅಷ್ಟು ಖರ್ಚು ಮಾಡ್ಬೇಕಾದ್ರೆ ಹೆಣ್ಮಕ್ಳಿಗೆ ನಾವು ಖರ್ಚು ಮಾಡಲ್ವ ಸರ್?
ಅಲ್ಲ, ಕೊಡಬೇಕಲ್ಲ, ಮುಖ್ಯವಾಗಿ ನೀನು ಖರ್ಚು ಮಾಡ್ತೀಯಾ, ಆದರೂ ಜನ ಎಣ್ಣೆತ್ತಿರೋರು ಅವ್ರ ತಂದೆ ತಾಯಿ ಅದನ್ನು ತಿಳ್ಕೊಬೇಕಲ್ಲ.
ಹಾಂ ಸರ್. ಸರ್, ಈಗ ಎಲ್ಲ ಗೌರ್ಮೆಂಟ್ ಕೆಲಸನೇ ಕೇಳಿದ್ರೆ ಹುಡುಗಿರೆಲ್ಲ ಮುದುಕಿರಾಗೋಗ್ತಾರೆ ಸರ್.
ಹ್ಞೂ, ಆ ಥರ ಅಂದರೆ ಅರ್ಥ ಮಾಡಿಕೊಂಡು ರೈತರ ಮಕ್ಳಿಗೆ ಹೆಣ್ಣು ಕೊಟ್ಟರೆ ಒಳ್ಳೇದು ಅಂತ ನಿನ್ನ ಒಂದು ಅನಿಸಿಕೆ.
ಹಾಂ ಸರ್, ಹೆಣ್ಣು ಕೊಟ್ಟರೆ ಒಳ್ಳೇದು ಸರ್.
ಓಕೆ,
ಈಗ ರೈತರ ಮಕ್ಕಳು ಅಂದರೆ ಸರ್ ಎಲ್ಲ ಕೀಳಾಗಿ ನೋಡ್ತಾರೆ, ಎಲ್ಲ ಇದು ಮಾಡ್ತಾರೆ. ರೈತರ ಮಕ್ಕಳು ಏನು ಕಮ್ಮಿ ಇಲ್ಲ ಸರ್. ಈಗ ಒಂದು ಫಸಲಿಗೆ ಸರ್ ನಾನು 3-3.5 ಲಕ್ಷ ರೂಪಾಯಿ ಭತ್ತ ಬೆಳಿತೀನಿ ಸರ್.
ಆ ಥರ.
ಹಾಂ, 4 ತಿಂಗಳಿಗೆ.
ವರ್ಷಕ್ಕೆ 2 ಬೆಳೆ ಬೆಳೆದೇ ಬೆಳಿತೀಯ.
ವರ್ಷಕ್ಕೆ 2 ಬೆಳೆ ಸರ್. ಮಿನಿಮಮ್ ಅಂದರೆ ಒಂದು 7 ಲಕ್ಷ ಭತ್ತದಲ್ಲೇ ಆಗುತ್ತೆ ಸರ್. ಇನ್ನು ನನ್ನ ಟ್ಯಾಕ್ಟ್ರುಗಳು ಒಂದೊಂದು ಸೀಸನ್ನಲ್ಲಿ ಒಂದು 250 500 ಗಂಟೆ ಓಡ್ತವೆ ಸರ್. ಗಂಟೆಗೆ 1,000 ಸರ್. 5 ಲಕ್ಷ ಅದರಲ್ಲಿ ಸಂಪಾದನೆ ಮಾಡ್ತೀನಿ ಸರ್.
ಓಕೆ, ಈಗ ಸರ್ಕಾರಿ ಉದ್ಯೋಗದಲ್ಲಿ ಇತ್ಕೊಂಡು ಏನೇ ಮಾಡ್ತೀವಿ ಅಂತಂದ್ರು ನಾವು ಒಂದು ತಿಂಗಳ ಸಂಬಳವನ್ನು ನೋಡಬೇಕು.
ಗೌರ್ಮೆಂಟ್ ಕೆಲಸದವರು ಒಂದೇ ಕಾಯ್ಕೋಬೇಕು.
ಹಾಂ
ನೀನು ನಿನ್ನ ಕೈ ಕೆಳಗಡೆ ಕೆಲಸ ಮಾಡೋರಿಗೆ 16 ಜನಕ್ಕೆ ನೀನು ಸಂಬಳ ಕೊಡೋವಂಥ ಯಜಮಾನನಾಗಿರ್ತೀಯ ಅನ್ನೋ ಒಂದು ನಿನ್ನ.
ಹಾಂ ಹಾಂ ಹಾಂ. ಈಗ ಬೇರೆಯವ್ರ ಕೈ ಕೆಳಗೆ ನಮಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಸರ್ ರೈತರ ಮಕ್ಕಳಿಗೆ. ಆದ್ದರಿಂದ ನಾವು ಓನಾಗಿ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಓನಾಗಿ ಕರುಗಳು ಸಾಕ್ತಾ ಇದ್ದೀವಿ ಸರ್. ನಮ್ಮ ಸಂತೋಷ ಖುಷಿಗೋಸ್ಕರ ಹೆಸ್ರಿಗೋಸ್ಕರ ಮಾಡ್ತಾಯಿದ್ದೀವಿ
ಓಕೆ, ಇವನ್ನ 120 ಕೂಟ ಮಾಡೋದಾ ಅಥವಾ ನೀವು ಜೊತೆನೇ ತರೋದಾ?
ಸರ್. ಇದು ನಮ್ಮ ಮನೇಲಿ ಹುಟ್ಟಿದ ಕರು ಸರ್. ಇದು 3.5 ತಿಂಗಳಲ್ಲೇ ಮುಡುಕ್ತರೆ ಜಾತ್ರೆಯಲ್ಲಿ ಪ್ರೈಸ್ ಮಾಡಿತ್ತು ಸರ್.
ಓಕೆ,
ಅದಾದಮೇಲೆ ಈಗ ಇಂದ್ರೇಶ್ ಅಣ್ಣ ಅವ್ರ ಕರನ ಕೂಟ ಮಾಡಿ ಸರ್, 120 ಕೂಟ ಮಾಡಿ ಬನ್ನೂರ್ಗೆ ಹಾಕಿದ್ವು ಸರ್. ಬನ್ನೂರಲ್ಲಿ ಪ್ಲೇಸ್ ಆಯಿತು ಸರ್. 2 ಗ್ರಾಮ್ ಚಿನ್ನ ಆಯಿತು. ಈಗ ಬೇಬಿ ಬೆಟ್ಟಕ್ಕೆ ಬಂದಿದ್ದೀವಿ ಸರ್. ಇಲ್ಲಿ ಮಾಮೂಲಿ ಸೆಲೆಕ್ಷನ್ಗೆಲ್ಲ ಬಿಟ್ಟಿದ್ದೀವಿ ಸರ್. ನೋಡೋಣ ಏನಾಗುತ್ತೆ.
ಕಮಿಟಿಯಲ್ಲಿ ಏನಾಗುತ್ತೆ ಅನ್ನೋದು ಅಂತಿಮ ತೀರ್ಮಾನ ನೋಡಬೇಕಷ್ಟೆ.
ಹಾಂ ನೋಡೋಣ. ಹಾಂ ಸರ್, ನೆಕ್ಸ್ಟು ಸಿಹಳ್ಳಿಗೆ ಬರ್ತಾ ಇದ್ದೀನಿ ಸರ್.
ಓಕೆ, ಸಿಹಳ್ಳಿಗೆ ಬರ್ತಾ ಇದ್ದೀರಾ.
ಹಾಂ
ಈಗ ಈ ಎತ್ತಿನ ಫೀಲ್ಡಿಗೆ ಬಂದಿದ್ದೀರಾ, 120 ಕೂಟ ಮಾಡ್ತಾ ಇದ್ದೀರಾ, ಎತ್ತುಗಳನ್ನು ಕೂಡ ಜೊತೆ ಮೇಲೂ ತರ್ತೀರಾ.
ಹಾಂ
ಇವಕ್ಕೆಲ್ಲ ತಿಂಡಿ ಮೇಂಟೆನೆನ್ಸು ಎಲ್ಲ ಹೇಗೆ ಆಳುಗಳು ಮಾಡ್ತಾರಾ, ನೀವೇ ಮಾಡ್ತೀರಾ?
ಸರ್. ಇಲ್ಲ ಸರ್, ಎಲ್ಲ ನಾವೇ ಮಾಡೋದು. ಎಲ್ಲ ನಾವು, ಅವ್ರು ನಮ್ಮ ತಂದೆಯವರು ಸರ್.
ಓಕೆ, ಬನ್ನಿ ಹಂಗೆ.
ಅಪ್ಪ ಬನ್ನಿ, ಪಂಚ ಉಟ್ಕೊಳ್ಳಿ.
ಓಕೆ, ಈಗ ಮನೆಯಲ್ಲಿ ತಂದೆ ಬಿಟ್ಟರೆ ನೀವು ಇಬ್ಬರೇ ಇದನ್ನು ಮೇಂಟೈನ್ ಮಾಡೋದು ದನಗಳು?
ಹಾಂ ಸರ್. ಸರ್ ನಾವು 4 ಜನ ಮಕ್ಕಳು ಸರ್ ನಮ್ಮ ತಂದೆಗೆ.
ಹಾಂ,
ಒಬ್ಬ ಹೆಣ್ಮಗಳಿದ್ದಾಳೆ, ಅಣ್ಣ ಇಂಜಿನಿಯರು ಕೆಲಸದಲ್ಲಿದ್ದಾರೆ.
ಓಕೆ.
ಹಾಂ,
ಈಗ ಅಂದರೆ ನೀವು ಮನೆಯಲ್ಲಿ ಈ ಕೆಲಸ ಎಲ್ಲ ಏನಿದ್ರು ತಂದೆದು ನಿಮ್ಮದು ಮಕ್ಕಳುಗಳದೇ 3 ಜನದ್ದು. ಇದಕ್ಕೆ ಬೇರೆ ಯಾವುದೇ ಆಳುಗಳು ತೊಗೊಳೋದಾಗಲಿ ಆಳುಗಳಿಟ್ಟು ಕೆಲಸ ಮಾಡಿಸೋದಾಗಲಿ ಯಾವುದೂ ಮಾಡೋದಿಲ್ಲ.
ನಮ್ಮೂರು ಇಲ್ಲ ಸರ್, ಇವೆಲ್ಲ ನಾವೇ ಮೇಂಟೆನೆನ್ಸ್ ಮಾಡ್ತೀವಿ.
ಓಕೆ
ಟ್ಯಾಕ್ಟ್ರಿಗೆ ಮಾತ್ರ ಇಬ್ಬರು ಡ್ರೈವರ್ಸ್ ಇದ್ದಾರೆ ಸರ್, ಅದನ್ನು ನಾವೇ ಡ್ರೈವ್ ಮಾಡ್ತೀವಿ.
ಓಕೆ, ಮಿಕ್ಕಿದ್ದೆಲ್ಲ ನಿಮ್ಮದೇ.
ಇದು ಮೇಂಟೆನೆನ್ಸ್ ಎಲ್ಲ ನಾವೇ ಮಾಡೋದು ಸರ್.
ಓಕೆ, ಈಗ ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಲ್ವಾ, ನಿಮಗೆ ಏನಾದರೂ ಕಷ್ಟ ಅಂತ ಅನಿಸಿ ಅಯ್ಯೋ ಡ್ರಾಪ್ ಮಾಡಬೇಕು ಬಿಟ್ಬಿಡ್ಬೇಕಪ್ಪ ಇದನ್ನು, ಅಯ್ಯೋ ಆಗ್ತಿಲ್ಲ ಅಂತ ಅನಿಸಿಲ್ವಾ?
ಹಾಂ ಸರ್, ಇಲ್ಲ ಸರ್, ಹೋದ ಮುಡುಕ್ತಾರೆ ಜಾತ್ರೆಯಲ್ಲಿ ನಾನು 3 ಜೊತೆ ಎತ್ತು ಕಟ್ಟಿದ್ದೆ ಸರ್.
ಓಕೆ,
ಈಗ ಹಸು ಬಂದು ಫಲ ಆಗಿದೆ ಸರ್. ಆದ್ದರಿಂದ ಈಗ ಒಂದು ಜೊತೆ ಇದೆ ಸರ್.
ಒಂದು ಜೊತೆ ಈಗ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹಾಂ, ಒಂದು ಜೊತೆ ಇದೆ ಸರ್.
ಇದನ್ನು ಹೀಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕಾ ಅಥವಾ ಇಳಿಸ್ತೀರಾ ಅಥವಾ ಸ್ಟಾಪ್ ಮಾಡ್ತೀರಾ?
ಸರ್ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಬೇಕು ಅಂತಲೇ ಈ ಫೀಲ್ಡಿಗೆ ಬಂದಿದ್ದೀವಿ ಸರ್.
ಓಕೆ,
ನನಗೊಂದು ಕೊನೆ ಆಸೆ ಇದೆ ಸರ್, ರೈಸಲ್ಲಿ ಒಂದು ಹೆಸರು ಮಾಡಬೇಕು ಅಂತ.
ವಯಸ್ಸಲ್ಲಿ.
ಅದನ್ನು ನೆಕ್ಸ್ಟ್ ಬಿಡಲ್ಲ ಸರ್, ಮಾಡ್ತೀವಿ.
ಓಕೆ, ಅಂದರೆ ನಮ್ಮ ರೈತರ ಮಕ್ಕಳಿಗೆ ಒಂದು ಆಸೆ ಅನ್ನೋದು ಇರಬೇಕು. ಆಸೆನ ಗೋಲ್ ಅನ್ನೋದನ್ನು ಮುಟ್ಟೆ ಮುಟ್ತಾರೆ.
ಮುಟ್ತೀವಿ ಸರ್.
ಅದನ್ನು ಯಾವುದೇ ಕಾರಣಕ್ಕೂ ರೈತರ ಮಕ್ಕಳು ಅಷ್ಟು ಈಸಿಯಾಗಿ ಬಿಡೋರಲ್ಲ.
ಹಾಂ ಸರ್,
ಯಾಕೆಂದರೆ ಎಲ್ಲೋ ಒಂದು ಕಡೆ ಪಿಜ್ಜಾ ಬರ್ಗರ್ ತಿನ್ಕೊಂಡು ಕೂತ್ಕೊಳ್ಳೋರಲ್ಲ ಇವರು. ಏನಿದ್ರು ರಾಗಿ ಮುದ್ದೆ
ನಾವೆಲ್ಲ ಮುದ್ದೆ ಬಸ್ ಸರ್ ಅವರು.
ಮುರಿದು ಬಸ್ಸಾರಲ್ಲಿ ತಿಂದು ಖಾರ ಬಳಿಯೋರು ನಾವು.
ಹಾಂ ಸರ್. ಹಾಂ ಹಾಂ
ಹಾಗಾಗಿ ಇದ್ದೇ ಇರುತ್ತೆ. ಓಕೆ, ಈಗ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ವಾ, ಈ ಸುಳಿಗಳು ಅದನ್ನ ನೋಡೋಕ್ಕೆ ಅಂತ ಹೋದಾಗ ನೀವುಗಳೇ ನೋಡ್ತೀರಾ ಅಥವಾ ತಂದೆ ಕರ್ಕೊಂಡು ಹೋಗ್ತೀರಾ ಅಥವಾ ಬೇರೆ
ತಾಳ ತಾಳ ತಾಳ.
ಸರ್, ನಮ್ಮ ತಂದೆನೋ ಸರ್, ಮರಕ್ಕಿಂತ ದೊಡ್ಡ ಮರ ಇದ್ದೇ ಇರುತ್ತೆ ಸರ್.
ಯಾರಾದರೂ ಇದು ಗುರುಗಳಿದ್ದಾರಾ?
ಅದರಿಂದ ನಮ್ಮ ತಂದೆ ಬಿಟ್ಟು ನಾವು ಹೋಗಲ್ಲ ಸರ್.
ಅಪ್ಪನೇ.
ಹಾಂ, ನಮಗಿಂತೂ ಚೆನ್ನಾಗಿ ಅವರು ತಿಳಿದಿದ್ದಾರೆ ಸರ್. ಅದರಿಂದ ಅವ್ರನ್ನ ಜೊತೆಲೇ ಕರ್ಕೊಂಡು ಹೋಗ್ತೀವಿ ಸರ್.
ಓಕೆ, ಈಗ ಅಪ್ಪ ಯಾವುದನ್ನು ಸೆಲೆಕ್ಷನ್ ಮಾಡಿಲ್ಲ, ಇದಕ್ಕೆ ಇದು ಕೂತ್ಕೊಳ್ಳುತ್ತೆ ಅಥವಾ ಇದು ಚೆನ್ನಾಗಿದೆ ಅಂತಾರೆ, ಅದನ್ನು ನೀವು
ಹಾಂ ಓಕೆ ಸರ್.
ಅಪ್ಪ ಏನು ತೋರಿಸ್ತಾರೆ ಅದು ಓಕೆ ಸರ್.
ಆರಿಸ್ತೀರಾ? ಓಕೆ, ಈಗ ನೀವು ಕಲಿತಾ ಇರೋ ಹುಡುಗರಾಗಿರೋದ್ರಿಂದ ಇದನ್ನು ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾದಂಥ ಪರಿಸ್ಥಿತಿ ಬಂದಾಗ ಈಗಲಿಂದ ನೀವೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಾ.
ಹಾಂ ಹಾಂ
ಹಾಗಾದರೆ ಸುಳಿಗಳಾಗ್ಬೋದು, ಪ್ರತಿಯೊಂದು ಸುಳಿಗಳ ವಿಚಾರದಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ
ಈಗ ಹಾಗಾದರೆ ಈ ಎತ್ತುಗಳಿಗೆ ಯಾವುದೇ ತಪ್ಪನ್ ಸುಳಿ ಆಗಲಿ ಅಥವಾ ಬಲ್ಗಡಿಕ್ಕಿರ್ತಕ್ಕಂಥ ಸುಳಿ ಆಗಲಿ ಯಾವುದೂ ಇಲ್ವಾ?
ಸರ್, ಯಾವುದು ತಪ್ಪಿನ ಸುಳಿ ಆಗಲಿ ಯಾವುದೇ ಇಲ್ಲ ಸರ್, ಎಲ್ಲ ಕರೆಕ್ಟಾಗಿದೆ ಸರ್.
ಹಾಂ, ಈಗ ಏನಿದೆಯೋ ಕರೆಕ್ಟಾಗಿದೆ, ಯಾವುದೇ ತಪ್ಪನ್ ಸುಳಿ ಆಗಲಿ ಇನ್ನೊಂದಾಗಲಿ ಇಲ್ಲ.
ಹಾಂ, ಬದ್ದಕೂಟ ಸರ್. ಹಾಂ
ಓಕೆ, ಈಗ ಏನಾದರೂ ಒಂದು ವೇಳೆ ನಿಮ್ಮ ವಿಡಿಯೋ ನೋಡಿ ನಮ್ಮ ಪ್ರೇಕ್ಷಕರಲ್ಲಿ ಯಾರಾದರೂ ಒಬ್ಬರು ಎತ್ತುಗಳು ವಾಕಿಂಗ್ ಬಿಡಿಸಿದ್ದೀವಿ, ಎಲ್ಲ ನೋಡಿದ್ದೀವಿ, ಯಾರಾದರೂ ಇಷ್ಟಪಟ್ಟು ಕೇಳಿದ್ರೆ ಕೊಡ್ತೀರಾ ಓರಿಗಳು?
ಹಾಂ ಸರ್. ಸರ್ ಕೊಡ್ತೀನಿ ಸರ್. ಸರ್ ಬಸವಣ್ಣ ಒಂದೇ ಮನೇಲಿದ್ದು ಮೆರೆಯೋದು ಚೆನ್ನಾಗಿರಲ್ಲ ಸರ್.
ಓಕೆ, ಆಗ ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಓಕೆ
ಮುಳ್ಳು ಮನೆಗೆ ಹೋಗಿ ಅವರು ಹೆಸರು ಮಾಡಲಿ, ಒಳ್ಳೆ ರೇಟ್ ಸಿಕ್ಕಿದ್ರೆ ಕೊಡ್ತೀನಿ sir.
Okay, ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ ಹಾಗೆ.
Sir 9902308295 5 sir.
9902 30 82 995. ನೋಡಿ ಸ್ನೇಹಿತರೆ, ಇದು ಅವ್ರ ಎತ್ತುಗಳದು. ಆಲ್ರೆಡಿ ನಾನು ವಾಕಿಂಗ್ ವಿಡಿಯೋ ಕೂಡ ಬಿಟ್ಟಿದ್ದೀನಿ. ಆದರೂ ಒಂದು ಸಾರಿ ಪ್ರತಿಯೊಬ್ಬರದ್ದು ಹೇಗೆ ಎತ್ತುಗಳನ್ನು ನಾನು ಚೆಕ್ ಮಾಡಿರ್ತೀನೋ ಅದೇ ರೀತಿ ಇದನ್ನು ಕೂಡ ಚೆಕ್ ಮಾಡಿರ್ತೀನಿ. ಯಾವ್ದಾದ್ರು ತಪ್ಪನ ಸುಳಿ ಆಗಲಿ ಅಥವಾ ಬಲಗಡಿಕಿರೋ ಸುಳಿಗಳಾಗಲಿ ಯಾವ್ದಾರು ಇದೆಯಾ ಅಂತ. 99% ಇಲ್ಲ. ಆಲ್ಮೋಸ್ಟಲ್ಲಿ ನಾನು ಕೂಡ ಒಂದು ಸಾರಿ ಚೆಕ್ ಮಾಡಿರ್ತೀನಿ. ಎತ್ತು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಕಾಲುಗಳು ಬಳಸಾಕತ್ತಾ ಅಥವಾ ಕಾಲು ತಿರುಗಿಸುತ್ತಾ, ಚಿಣ್ಣಿ ಅಮ್ಕುತ್ತಾ, ಪ್ರತಿಯೊಂದನ್ನು ಕೂಡ ನಾನು ಚೆಕ್ ಮಾಡಿರ್ತೀನಿ. ಆದರೆ ಕಂಪೇರ್ then ಮಾಡಿದ್ರೆ ಇರೋದಲ್ಲಿ ಕೂಟ ಕೂಡ ಪರವಾಗಿಲ್ಲ, ಸಾಕು, ಏನು ಮೋಸ ಏನಿಲ್ಲ. ಒಂಚೂರು ಒಂದಕ್ಕಿಂತ ಒಂದು ಮೀರುವಂಥ ಎತ್ತಿದ್ರೇ ಚಂದ. ಹಾಗಾಗಿ ಏನೂ ತೊಂದರೆ ಇಲ್ಲ. ಹಾಗಾಗಿ ಸ್ನೇಹಿತರು ಯಾರಾದರೂ ಬೇಕು ಅನ್ನೋರು ಕರೆ ಮಾಡಿ ಅವ್ರನ್ನ ಕೇಳಿದ್ರೆ, ಈಗ ಅವರು ಬೇಬಿ ಬೆಟ್ಟದಲ್ಲಿ ಏನು ಮಾರಿಲ್ಲ ಎತ್ತುಗಳು, ಕಮಿಟಿ ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಿದ್ದಾರೆ. ಲಾಸ್ಟ್ ಕಡೆ ಮೂಮೆಂಟಲ್ಲಿ ನಾವು ಒಂದು ವೀಡಿಯೋ ಮಾಡಿದ್ದೀವಿ. ಫಸ್ಟು ನಾನೊಂದು ವೀಡಿಯೋ ಮಾಡ್ಕೊಂಡು ಹೋಗಿರೋ ಮೇನ್ ರೋಡ್ ವೀಡಿಯೋದಲ್ಲಿ ಕೂಡ ಈ ಎತ್ತುಗಳಿದ್ದಾವೆ. ಅದು ಕರೆಕ್ಟಾಗಿ ಅಬ್ಸರ್ವ್ ಮಾಡೋರಿಗೆ ಕಂಡುಹಿಡಿತಾರೆ. ನಮ್ಮ ಫಸ್ಟ್ ಡೇ ಸೆಕೆಂಡ್ ಡೇ ಅನಿಸುತ್ತೆ, ಸೆಕೆಂಡ್ ಡೇ ನಾನು ಮಾಡಿರೋ ವೀಡಿಯೋದಲ್ಲಿ ಕೂಡ ಈ ಎತ್ತುಗಳು ಕಾಣಿಸಿವೆ. ಎಲ್ಲ ಒಂದು ಜಾತ್ರೆಗಳಿಗೂ ಹೋಗ್ತೀರಾ, ಪ್ರತಿಯೊಂದು ಕಡೆನೂ ಇನ್ವೈಟ್ ಮಾಡ್ತೀರಾ.
ಹಾಂ ಸರ್.
ಈ ದನಗಳನ್ನೇ ಕಂಟಿನ್ಯೂ ಮಾಡ್ಕೊಂಡು ಮುಂದೆಗಡೆ ತೊಗೊಂಡು ಹೋಗ್ತೀರಾ ಅಥವಾ ಇನ್ನೂ ಬೇರೆ ಬೇರೆ ದೊಡ್ಡ ಲೆವೆಲ್ಗೆ ದೊಡ್ಡ ದನಗಳನ್ನು ತಂದು ಮಾಡ್ತೀರಾ?
ಸರ್ ಇಲ್ಲ, ಇನ್ನು ಮುಂದಿನ ಮಟ್ಟಕ್ಕೆ ದೊಡ್ಡದಾಗೆ ನಾನು ಇದು ಮಾಡ್ತಿದ್ದೀನಿ ಸರ್. ಹಾಂ, ದೊಡ್ಡದಾಗೆ ಮಾಡ್ತೀನಿ ಸರ್.
ದೊಡ್ಡದಾಗೆ ಮಾಡ್ತೀರಾ. ಓಕೆ, ಈಗ ಹೆಸರು ಮಾಡಬೇಕು ಅಂತಲೇ ಮಾಡಿದ್ದೀರಾ.
ದೊಡ್ಡದಾಗೆ ಹೆಸರು ಮಾಡಬೇಕು ಅಂತಲೇ.
ಈಗ ಅದಲ್ದಿರ ಇವತ್ತಿನ ಏನು ಜನ್ರೇಷನಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಓವರ್ ಆಗಿದೆ, ಯೂಟ್ಯೂಬ್ಗಳು.
ಹಾಂ ಸರ್. ಹಾಂ ಸರ್. ಹಾಂ
ನಿಮಗೆ ಇದರಿಂದ ಏನಾದರೂ ಒಳ್ಳೇದಾಗಿದೆಯಾ, ಕೆಟ್ಟದ್ದಾಗಿದೆಯಾ, ಅಥವಾ ಈ ಯೂಟ್ಯೂಬಿಂದ ನಿಮಗೆ ಅನುಕೂಲಗಳಾಗಿ ಏನೋ ಒಂದು ರೈತರಿಗೆ, ರೈತರ ಮಕ್ಕಳಿಗೆ ಒಳ್ಳೇದಾಗ್ತಿದೆಯಾ ಅಂತ ಅನಿಸ್ತಿದ್ಯಾ?
ಸರ್, ರೈತರು
ಯಾಕೆ ನಾನು ಒಬ್ಬ ಯೂಟ್ಯೂಬರ್ ಆಗಿ ಕ್ವಶನ್ ಕೇಳ್ತಾ ಇದ್ದೀನಿ.
ಹಾಂ ಸರ್.
ಯಾಕೆಂದರೆ ನೀವು ನಾನು ಬೈದರೂ ನಮಗೇನು ಬೇಜಾರಾಗಲ್ಲ, ಯಾಕೆಂದರೆ ಇರೋ ವಾಸ್ತವತೆಯನ್ನು ನೀವು ನನ್ನ ಹತ್ರ ಹೇಳ್ಕೋಬೋದು.
ಸರ್ ರೈತರು ಮಕ್ಕಳು ಅಂದರೆ ಇವತ್ತು ಎಲ್ಲರೂ ಕೀಳಾಗೆ ಕಾಣ್ತಾರೆ ಸರ್. ಇದೇ ನಮ್ಮ ಮುಡುಕ್ತಾರೆ ಜಾತ್ರೆಯಲ್ಲಿ ಒಬ್ಬ ಫೇಮಸ್ ಯೂಟ್ಯೂಬರು ಸರ್.
ದೊಡ್ಡ ದೊಡ್ಡ ಚಪ್ರ ಹಾಕ್ಸಿರೋರು, ದೊಡ್ಡ ದುಡ್ಡು ಮಡಗಿರೋರು, ಅಂಥವ್ರ ದನಗಳೆಲ್ಲ ವಿಡಿಯೋ ಮಾಡ್ತಾರೆ ಸರ್. ನಮ್ಮ ಹತ್ರ ಬಡವರು ಮಕ್ಳದೆಲ್ಲ ಯಾರೂ ಮಾಡಲ್ಲ ಸರ್. ಅವತ್ತು ಫುಲ್ಲು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ತುಂಬ 2-3 ಸಲ ರಿಕ್ವೆಸ್ಟ್ ಮಾಡ್ಕೊಂಡಾಗಲೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಸರ್.
ಓಕೆ,
ಮತ್ತು ಇವರು ಹೆಂಗೆ ಅಂದರೆ ಸರ್, ಅವ್ರು ಬಂದು ಲೇಡಿ ಫೇಮಸ್ ಆಗಗಂಟ ಮಾತ್ರ ಕಾಲು ಹಿಡಿತಾರೆ ಸರ್, ಫೇಮಸ್ ಆದಮೇಲೆ ತಲೆ ಮೇಲೆ ನಡೀತಾರೆ ಸರ್.
ಆ ಥರ.
ಇಷ್ಟೇ ಅವ್ರು ಮಾಡೋದು.
ಓಕೆ, ಇವಾಗ ಆಯಿತು, ಏನೋ ಆಗಿದೆ, ಓಕೆ, ಅದ್ರ ಬಗ್ಗೆ ಇದು ಬೇಡ.
ಅಲ್ಲ ಸರ್, ಈಗ ಎಲ್ಲಾರನ್ನೂ ರೈತರು ಅಂದರೆ ಸರ್ ಎಲ್ಲರೂ ಒಂದೇ ಸರ್, ಒಂದೇ ಥರ ಕಾಣಬೇಕು ಸರ್. ಅವ್ನು ದುಡ್ಡು ಮಡಗಿರೋನು ಬಡವ ಶ್ರೀಮಂತ ಅಂತ ಏನಿಲ್ಲ ಸರ್, ರೈತ ರೈತನೇ ಸರ್.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಿವತ್ತು ಬೇಬಿ ಬೆಟ್ಟದ ಜಾತ್ರೆಗೆ ನಾವು ಬಂದಿದ್ದೀವೋ, ಕಡೆ ಅಂತಿಮ ಘಟ್ಟ ಅಂತ ಹೇಳ್ಬೋದು. ಕಡೆ ಅಂತಿಮ ಘಟ್ಟ ಏನು ಕಮಿಟಿ ಇತ್ತೋ ಇವತ್ತು ನಾವು ಪಾಲ್ಗೊಂಡಿದ್ದೀವಿ. ಬಟ್ ನಾವಿಲ್ಲಿ ಯಾವುದೇ ಒಂದು ದೊಡ್ಡ ಚಪ್ರದಲ್ಲಿ 60 ಅಥವಾ 65 to 70% ನಾವು ಯಾವುದೋ ವಿಡಿಯೋಗಳನ್ನ ಜಾಸ್ತಿ ಮಾಡಿಲ್ಲ. ಒಂದು 30% ಮಾಡಿರ್ಬೋದು ನಾನು ನನ್ನ ವೈಯಕ್ತಿಕವಾಗಿ. ನಾನು ಆಲ್ಮೋಸ್ಟ್ ಅಲ್ಲೂ ರೈತರಿಂದ ರೈತರಿಗೆ ತಲುಪಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಯೂಟ್ಯೂಬ್ ಮಾಡಿದವನು. ಏನಕ್ಕೆ ಅಂತಂದರೆ ರೈತರ ಮನೇಲಿ ಹುಟ್ಟಿರೋದನ್ನ ರೈತರಿಗೆ ಡೈರೆಕ್ಟಾಗಿ ಸಿಕ್ಕಿದ್ರೆ ಅವ್ರಿಗೂ ದುಡ್ಡು ಆಗುತ್ತೆ, ತಗೊಂಡೋದವ್ರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ಆಸೆನ ಇಟ್ಕೊಂಡು ನಾನು ಯೂಟ್ಯೂಬ್ ಮಾಡಿದೆ. ನನಗೆ ಆದ ಕೆಲಸ ಇದೆ, ಕಾರ್ಯ ಇದೆ, ನನ್ನವು ದನ ಕರ ಸಾಕಬೇಕು, ಎಲ್ಲ ಕೆಲಸಗಳ ಜೊತೆಯಲ್ಲಿ ನಾನು ಇದನ್ನು ಮಾಡ್ಕೊಂಡು ಹೋದೆ. ಇವತ್ತು ಒಬ್ಬರು ಪಾಪ ರೈತರನ್ನ ಭೇಟಿ ಮಾಡಿದಾಗ ಅವ್ರೊಂದು ಮಾತಂದ್ರೆ ನಂಗೆ ತುಂಬ ಬೇಜಾರಾಯಿತು. ಅಣ್ಣ, ನೀವು ವಾಲಂಟ್ರಿಗೆ ಅಣ್ಣ ಒಂದು ವೀಡಿಯೋ ಮಾಡ್ಲಾ ಅಂತ ಕೇಳ್ಬಿಟ್ಟು ಮಾಡ್ತಾ ಇದ್ದೀರಾ, ನಾನೊಬ್ಬರನ್ನ ವೀಡಿಯೋ ಕೇಳಿದಾಗ ಗೋಗರ್ದಿದ್ದಕ್ಕೂ ಕೂಡ ಅವರು ವಿಡಿಯೋ ಮಾಡಿಕೊಡ್ಲಿಲ್ಲ ಅಂತಂದ್ರು. ದಯವಿಟ್ಟು ನಮ್ಮ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ಗೆ ನಾನು ಹೇಳ್ತೀನಿ, ನೀವು ಹೇಗಾದರೂ ಮಾಡಿ ಹೆಂಗಾದರೂ ಮಾಡಿ, ನನಗೆ ಬೇಕಾಗಿಲ್ಲ. ಬೇಕಾದ್ರೆ ಓಪನ್ ಚಾಲೆಂಜ್ ಅಂತ ತಗೊಂಡು ಬರ್ತೀನಿ ಅಂದರೆ ನನ್ನ ಮುಂದೆ ವಾದಕ್ಕೆ ಬನ್ನಿ, ನಾನು ಫೇಸ್ ಮಾಡೋಕೆ ರೆಡಿ, ನೀವು ಫೇಸ್ ಮಾಡೋಕೆ ರೆಡಿ ಅಂದರೆ ಬನ್ನಿ. ಯಾರ ಕೈಲಿ ಬೇಕಾದ್ರೂ ಫೋನ್ ಹಾಕ್ಸಿ, ನಾನು ಬೇಕಾದ್ರೆ ಫೇಸ್ ಮಾಡ್ತೀನಿ, ನನಗೆ ಕೆಪಾಸಿಟಿ ಇದೆ. ಯಾವತ್ತೇ ಆಗಲಿ ಯಾರೋ ಒಬ್ರು ದುಡ್ಡಿಟ್ಟಿದ್ದಾರೆ, ದುಡ್ಡು ಮಡಗಿದ್ದಾರೆ, ಗ್ರ್ಯಾಂಡಾಗಿ ಚಪ್ರ ಹಾಕಿದ್ದಾರೆ. ಇದೇ ಬೇಬಿ ಜಾತ್ರೆ ಒಳಗಡೆ ಯಾರೋ ಒಬ್ಬ ರೈತ ಚಪ್ರ ಹಾಕಿರೋದನ್ನ ನೋಡಿ ಖುಷಿ ಪಟ್ಟೆ. ಆ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಮಾಡ್ತಾರಂತೆ ನೋಡಿ. ಅದನ್ನೆಲ್ಲ ನೋಡಿದಾಗ ಒಬ್ಬ ರೈತರ ಬಗ್ಗೆ ನಾವು ಖುಷಿ ಪಡಬೇಕು. ಒಬ್ಬ ರೈತರುಗೆ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು, ಅಣ್ಣ ನಿಮ್ಮ ಹಸುಗಳನ್ನ ನಾನು ವಿಡಿಯೋ ಮಾಡ್ಲಾ, ನಾನು ಮಾಡಿ ಹಾಕೊಳ್ಳ ನನ್ನ ಚಾನಲಲ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡಬೇಕು. ಇನ್ನೊಬ್ರು ರೈತರು ಬಂದು ನನ್ನನ್ನು ರಿಕ್ವೆಸ್ಟ್ ಮಾಡಬಾರ್ದು. ಅವ್ರು ಆರ್ಡ್ರ್ ಮಾಡಿದ್ರೆ ನಾನು ಮಾಡೋ ಥರ ಇರಬೇಕು. ಆ ಥರ ಇದ್ದರೆ ಯೂಟ್ಯೂಬ್ ಮಾಡಿಕೊಂಡು ದಯವಿಟ್ಟು ನೀವು ಚಾನಲ್ಗಳು ಓಪನ್ ಮಾಡಿಕೊಂಡು ನೀವು ಮಾಡಿ. ಇಲ್ಲ ನಾವು ಬರೀ ದೊಡ್ಡ ದೊಡ್ಡ ಲೆವೆಲಲ್ಲೇ ನೋಡ್ಕೋತೀವಿ, ದೊಡ್ಡ ದೊಡ್ಡವ್ರ ಹತ್ರನೇ ವೀಡಿಯೋ ಮಾಡ್ಕೋತೀವಿ ಅಂದರೆ ನೀವು ಅವ್ರ ಹತ್ರನೇ ಇರಿ, ಯೂಟ್ಯೂಬರ್ಸ್ ಅಂತ ಹೇಳ್ಕೋಬೇಡಿ. ಯಾಕೆಂದರೆ ನಮಗೆ ಬೇಕಾಗಿರೋದು ರೈತರು ರೀ, ದೇಶಕ್ಕೆ ಅನ್ನ ಕೊಡೋ ರೈತರು ಬೇಕು ನಮಗೆ. ಇವತ್ತು ಅವನು ಕೋಟಿಗಟ್ಟಲೆ ಇದ್ದಾನೆ, 3 ಲಕ್ಷ ರೂಪಾಯಿ 4 ಲಕ್ಷ ರೂಪಾಯಿ ಭತ್ತದಲ್ಲಿ ತಗೋತಾರೆ, ಟ್ರ್ಯಾಕ್ಟ್ರಲ್ಲಿ ತಗೋತಾರೆ, ಲಕ್ಷಾಂತರ ರೂಪಾಯಿ ಬೇರೆಯವ್ರ ಸಂಬಳ ಕೊಡ್ತಾರೆ. ಅಷ್ಟೆಲ್ಲ ಇದ್ಕೊಂಡು ಒಬ್ಬ ರೈತ ಎಷ್ಟು ಬೇಜಾರಲ್ಲಿ ಹೇಳ್ತಿದ್ದಾನೆ ಅಂದರೆ, ದಯವಿಟ್ಟು ಇದು ನಮಗೂ ಕೂಡ ಬೇಜಾರಾಗುತ್ತೆ, ಇದು ನನಗೂ ಕೂಡ ಅನ್ವಯಿಸುತ್ತೆ. ನಾನು ಅಪ್ಪಿತಪ್ಪಿ ಆ ಥರ ಮಾಡ್ತಾ ಇದ್ರೆ ಅಥವಾ ಮಾಡೋ ಒಂದು ಮನಸ್ಥಿತಿ ಏನಾದ್ರು ನನ್ನಲ್ಲಿದ್ರೆ ನಾನು ತಿದ್ಕೋಬೇಕು. ದಯವಿಟ್ಟು ಯೂಟ್ಯೂಬರ್ಸು ತಿದ್ಕೊಳ್ಳಿ. ಆಮೇಲೆ ಯಾರೋ ಒಬ್ರು ಇವತ್ತು ಬೆಳಗ್ಗೆ ಹೇಳಿದ್ರು, ಸರ್ ಯೂಟ್ಯೂಬರ್ಸು ಈ ಯೂಟ್ಯೂಬರಿಂದ ಇನ್ನೊಬ್ಬ ದನ ಕಟ್ಟಿರೋನ್ನ ಕಾಲೆಳೆಯೋದು, ಇನ್ನೊಬ್ಬ ದನ ಕಟ್ಟಿರೋನಿಂದ ಇನ್ನೊಬ್ಬ ದನ ಕಟ್ಟಿರೋನ್ನ ಕಾಲೆಳೆಯೋದು ದಯವಿಟ್ಟು ಮಾಡಬೇಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ನೀವು ಅಷ್ಟೇ, ನಾವು ಇಂಟರ್ವ್ಯೂ ಮಾಡ್ತೀವಿ, ಮಾಡೋಣ. ಇಂಟರ್ವ್ಯೂ ಮಾಡಿದ್ರೆ ಅದು ಯಾವ ಲೆವೆಲ್ಗೆ ಮಾಡಬೇಕು ಅಷ್ಟೇ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಸರ್ ಅವ್ರು ಈಗ ಈ ಥರ ಮಾತಾಡ್ತಿದ್ರು ಅವ್ರಿಗೆ ನೀವು ಬೈರಿ ಅಂತ ಹೇಳ್ಕೊಡೋದು, ನಾನು ಈ ಥರ ಮಾಡ್ತಿದ್ದೀನಿ ಅಂತ ನನಗೆ ಬೈರಿ ಅಂತ ಹೇಳ್ಕೊಡೋದು, ಈ ಥರ ದಯವಿಟ್ಟು ಮಾಡಬೇಡಿ. ನಿಮ್ಮ ಚಾನಲ್ಗಳಲ್ಲಿ ಅದು ನೀವು ಮಾಡ್ತಾ ಇದ್ದೀರಾ, ಅದು ನಿಮ್ಮ ಖುಷಿ. ದಯವಿಟ್ಟು ಎಲ್ಲ ಬಡವರು ಶ್ರೀಮಂತರನ್ನ ಒಂದೇ ತಕ್ಕಡಿಲಿ ಹಾಕ್ತೋಗಿ. ಚಿನ್ನದ ಚಪ್ಪಲಿನೇ ಮಾಡಿಸ್ಕೊಬಂದ್ರು ಕಾಲ್ಗೆ ಹಾಕೊಳ್ಳೋದು ಸರ್ಮೆ, ತಲೆ ಮೇಲೆ ಮಡಿಕೊಳ್ಳಲ್ಲ. ನನಗೂ ಸಂಬಳ ಬರುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಸಂಪಾದನೆ ಎಷ್ಟು ಅಂತ ನನಗೆ ಮಾತ್ರ ಗೊತ್ತಿರ್ತದೆ. ನಾನು ಬರೀ ಯೂಟ್ಯೂಬ್ನ ಮಾಡ್ಕೊಂಡಿದ್ದೀನಿ. ಯಾರೋ ಹೇಳ್ತಿದ್ರು ಲೋಕೇಶ್ ಅಣ್ಣ ನಿನಗೇನು ಲೋಕೇಶ್ ಅಣ್ಣ ಬೇಜಾನ್ ಬಿದ್ದೈತೆ. ಹೌದು ಸ್ವಾಮಿ, ನನಗೆ ಬಿದ್ದೈತೆ, ಇಲ್ಲ ಅಂತ ಹೇಳ್ತಿಲ್ಲ. ನಾನು ಬೆವ್ರು ನೀರು ಸುರಿಸಿ ದುಡಿತಾ ಇರೋದು. ಇವತ್ತು ನನ್ನ ಯೂಟ್ಯೂಬಲ್ಲಿ ಮಾನಿಟೈಸಿಂಗ್ ಆನ್ ಮಾಡ್ಕೋ, ನಿನಗೆ ದುಡ್ಡು ಬರ್ತದೆ ಅಂತ ಹೇಳಿದ್ದಕ್ಕೆ ನಾನು ಒಂದೇ ಒಂದು ಮಾತು ಹೇಳಿದೆ. ಮುಂದಿನ ವರ್ಷ ಇದೇ ನಮ್ಮ ಐನಗುಡಿ ಏನು ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಇದೆಯೋ ಆ ಜಾತ್ರೆಗೆ ಇದ್ರಲ್ಲಿ ಬರ್ತಕ್ಕಂಥ ದುಡ್ಡನ್ನ ತಗೊಂಡು ಕಡಸ್ಗಳಿಗೆ, ಓರಿಗಳಿಗೆ, ಎತ್ತುಗಳಿಗೆ ಪ್ರೈಸ್ ಕೊಟ್ಟಿದ್ದಾರೆ. ನಾನು ಹೆಣ್ಣು ದನಗಳಿಗೆ ಬ್ರೀಡಿಂಗ್ ಪರ್ಪಸ್ ಅಲ್ಲಿ ಇರ್ತಕ್ಕಂಥ ಹಸ ಕರಿಗೆ, ಹೆಣ್ಣು ದನಗಳಿಗೆ ಪ್ರೈಸ್ ಕೊಡಬೇಕು ನನ್ನ ಓನ್ ದುಡ್ಡಲ್ಲಿ ಅಂತ ನಾನು ಮಡಿಕೊಂಡಿದ್ದೀನಿ. ಅಂದ್ರೆ ನಾನು ಯಾರ ಹತ್ರನೋ ಇನ್ನೊಬ್ಬ ರಾಜಕಾರಣಿ ಹತ್ರ ಕೈ ಚಾಚೋದಾಗ್ಲಿ, ಇನ್ನೊಬ್ಬ ಅಧಿಕಾರಿ ಹತ್ರ ಕೈ ಚಾಚೋದಾಗ್ಲಿ ನಾನು ಮಾಡಲ್ಲ. ನನ್ನ ಸ್ವಂತ ಕಷ್ಟಪಟ್ಟು ದುಡಿಮೆ. ಇವತ್ತು ಡಾಕ್ಟರ್ ರಾಹುಲ್ ಗೌಡ ಏನ್ ಹೇಳಿದ್ರು, ಸ್ವಾಮಿ ನನ್ನ ಸ್ವಂತ ದುಡ್ಡಲ್ಲಿ ನಾನು ಕರುಗಳನ್ನ ತಂದು ದಾನ ಮಾಡಿದ್ದೀನೋ ಅದೇ ತರ ಅಂತ ನಾನು ನನ್ನ ಸ್ವಂತ ದುಡ್ಡಲ್ಲಿ ನಾನು ಇವತ್ತು ಕಮಿಟಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಒಂದು ಸಂಘ ಮಾಡಬೇಕು ಅಂತಿದ್ದೀನಿ. ಯಾವ ಥರ ಅಂದರೆ ಹಳ್ಳಿ ವೈಸು, ಹೋಬಳಿ ವೈಸು, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಷ್ಟ್ರ ಮಟ್ಟದವರೆಗೂ ತಗೊಂಡೋಗ್ಬೇಕು. ಇದಕ್ಕೆ ಅಂತ ಒಂದು ಬೆಲೆ ಇದೆ. ಆ ಬಸವಣ್ಣ ದೇವ್ರಿಗೆ ಆ ಬೆಲೆನ ದಯವಿಟ್ಟು ಕಳಿಬೇಡಿ. ನಾನು ಇವತ್ತು ಬೇರೆ ಥರ ಏನಾರ ಮೂವ್ ಮಾಡಬೇಕು ಅನ್ನಂಗಿದ್ರೆ, ಫೈಟ್ ಮಾಡಂಗಿದ್ರೆ ಎದುರುಗಡೆ ಬನ್ನಿ, ನಾನು ಫೈಟ್ ಮಾಡಕ್ಕೆ ರೆಡಿ. ಇಲ್ವಾ ಎಲ್ರನ್ನೂ ಒಂದೇ ತಕ್ಕಡಿಲಿ ಹಾಕಿ ತೂಗ್ತೀನಿ ಅನ್ನಂಗಿದ್ರೆ ನಮ್ಮ ಏನು ಸೋಷಿಯಲ್ ಮೀಡಿಯಾ ಇದೆಯೋ ಎಲ್ಲರೂ ಅದನ್ನು ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ಬಡವ್ರದ್ದು ಶ್ರೀಮಂತರದ್ದು ಅನ್ನೋ ಭೇದ ಭಾವ ಮಾಡದೆ ದಯವಿಟ್ಟು ವಿಡಿಯೋಗಳು ಮಾಡಿ. ಒಬ್ಬ ರೈತ ಅವನ ಮನಸ್ಸಲ್ಲಿ ಅಷ್ಟು ನೋವಿದೆ ಅಂತಂದ್ರೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರಿಗೆ ಹೆಸ್ರು ಹೇಳ್ತಿಲ್ಲ. ಹೆಸ್ರು ಹೇಳಿದ್ರೆ ನಾನು ಇಲ್ಲೇ ಓಪನ್ ಆಗೇ ಬೈತಿದ್ದೆ, ಇವಾಗ ಹೆಸ್ರು ಹೇಳ್ಬಿಟ್ಟೆ ಬೈದು ಬಿಡ್ತಿದ್ದೆ, ಅದೇನ್ ಬೇಕಾದ್ರೂ ಮಾಡ್ಕೊಳ್ರಿ ಅಂತ. ಯಾಕೆಂದ್ರೆ ಆ ಒಬ್ಬ ರೈತ ಆ ಯೂಟ್ಯೂಬರ್ ಹೆಸರನ್ನ ಹೇಳ್ತಿಲ್ಲ ಅಂತಂದ್ರೆ ಬೆಳೆಯೋವರೆಗೂ ಹಣ ಕಾಲು ಹಿಡಿತಾರೆ, ಬೆಳೆದ್ಮೇಲೆ ತಲೆ ಮೇಲೆ ಕೂತ್ಕೋತಾರೆ ಅಂದ್ರೆ ಏನ್ ಅರ್ಥ ಅದು? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸು ಇನ್ನು ಮುಂದೆ ಇದನ್ನ ತಪ್ಪು ಮಾಡಬೇಡಿ. ನಾವೆಲ್ಲರೂ ಕೂಡ ನಾವು ರೈತರ ಮಕ್ಕಳೇನೆ, ಇನ್ನು ಮುಂದೆ ಇನ್ನೊಬ್ರಿಗೆ ಹೆಲ್ಪ್ ಆಗೋ ಥರ ನಡ್ಕೊಳ್ಳೋಣ, ಇಲ್ಲ ಅಂದ್ರೆ ಬೇಡ. ಅಥವಾ ಎಲ್ಲಾರೋ ಒಬ್ರು ಇನ್ನೊಂದು ಯೂಟ್ಯೂಬಲ್ಲಿ ಇನ್ನೊಂದು ಕಡೆ ಹೇಳಿದ್ರು, ಅಣ್ಣ ನನ್ನ ಹತ್ರ ಯೂಟ್ಯೂಬ್ ಮಾಡಬೇಕು ಅಂದ್ರೆ 5,000 ರೂಪಾಯಿ ದುಡ್ಡು ಕೇಳಿದ್ರು, ನಾನು ಏನಕ್ಕೆ ಅಂತ ಕ್ವಶನ್ ಕೇಳಿದೆ ಅಂತ. ಇದೆಲ್ಲ ಯಾಕೆ ಬೇಕು? ಯಾಕೆಂದ್ರೆ ಯೂಟ್ಯೂಬಿಂದ ನಿಮಗೂ ದುಡ್ಡು ಬರಲ್ವಾ? ತಗೊಳ್ಳಿ.
ಏನೋ ಪ್ರೀತಿಯಿಂದ ಅವರು ತಗೊಳ್ರಿ ಪೆಟ್ರೋಲ್ ಹಾಕ್ಸ್ಕೊಳ್ರಿ ಅಂತ ಕೊಟ್ಟಿದ್ರ ಅದನ್ನ ಇಟ್ಕೊಳ್ಳಿ. ಯಾರೋ ದುಡ್ಡಿರೋವನ ಹತ್ರ ಬೇಕಾದ್ರೆ ಹೋಗಿ ಯೂಟ್ಯೂಬ್ ಮಾಡಿದಾಗ ದುಡ್ಡು ಕೊಟ್ರ ಈಸ್ಕೊಳ್ಳಿ, ಅದು ಬೇರೆ ಥರ. ನಾವಾಗ ನಾವು ಕೇಳಿ ಇನ್ನೊಬ್ರ ಹತ್ರ ಯೂಟ್ಯೂಬಲ್ಲಿ ಯಾವತ್ತೂ ದುಡ್ಡನ್ನ ತಗೋಬಾರ್ದು. ಯಾಕೆ ಅಂತಂದರೆ ಆ ರೈತನ ನೋವು ಒಬ್ಬ ರೈತ ಆಗಿರೋನಿಗಷ್ಟೇ ಗೊತ್ತಿರ್ತದೆ. ಯೂಟ್ಯೂಬ್ ಮಾಡಿರೋ ಅಷ್ಟು ಜನದಲ್ಲಿ ಯಾರಿಗೆ ಯಾವ ಸುಳಿ ಎಲ್ಲಿ ಬರುತ್ತೆ ಅಂತ ಗೊತ್ತಾ? ಯಾವ ದನಕ್ಕೆ ಯಾವ ದನ ಓರಿ ಬಿಡಿಸ್ಬೇಕು ಅಂತ ಗೊತ್ತಾ? ಒಂದು ಎಣ್ಣಸ ಇತ್ತು ಅಂದ್ರೆ ಆ ಜಾತಿ ಕುಲ ದನಕ್ಕೆ ಯಾವ ಓರಿ ಬಿಡಿಸಿದ್ರೆ ಚೆನ್ನಾಗಿ ಕರ ಬೀಳ್ತದೆ ಅಂತ ಗೊತ್ತಾ? ಸುಳಿಗಳೆಲ್ಲಿದೆ ಅಂತ ಗೊತ್ತಾ? ಒಂದು ದನಕ್ಕೆ ಯಾವ ತರ ಕೂಟ ಮಾಡ್ಬೇಕು ಅಂತ ಗೊತ್ತಾ? ನೋಡಿ, ಹುಡುಗ ಕೂಟ ಮಾಡಿದಾನೆ, ಆದ್ರೂ ನಾನು ಬಂದೇಟಿಗೆ ಒಂದು ಮಾತು ಕೇಳಿದೆ, ಮಗ ಕೂಟದಲ್ಲಿ ಒಂಚೂರು ವೇರಿಯೇಷನ್ ಇಲ್ವಾ ಅಂದೆ. ಅಣ್ಣ ಹೌದಣ್ಣ ಇದೆ ಅಂತ. ಅದು ಕಂಡಿಡ್ದು ನಾವು ಮಾಡ್ತೀವಲ್ಲ ಅದು. ಇನ್ನು ಮುಂದೆ ನಾನು ಅನ್ಕೊಂಡಿರೋ ಪ್ರಕಾರ ಸತ್ಯವಾಗ್ಲೂ ಹೇಳ್ತೀನಿ, ಯೂಟ್ಯೂಬ್ ಮಾಡಬೇಕಾದ್ರೆ ರೈತರು ನೀವೇ ದುಡ್ಡು ಕೊಟ್ಬಿಟ್ಟು ಯೂಟ್ಯೂಬ್ ಮಾಡ್ಕೊಳ್ಳಿ ಅಂತ ಹೇಳೋಂಥ ಪರಿಸ್ಥಿತಿ ಸನ್ನಿವೇಶನ ನಾವೇ ತರ್ತಾ ಇದೀವಿ ಅಂತ ಅನಿಸುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡ್ರೆ ಇದು ಒಳ್ಳೇದು. ಇಲ್ಲ ಅನ್ನೋಂಗಿದ್ರೆ ನೀವು ಯೂಟ್ಯೂಬ್ ಮಾಡೋಕ್ಕೂ ದುಡ್ಡು ಬೇಕು, ಅಥವಾ ಬಡವನ ವಿಡಿಯೋ ಮಾಡಲ್ಲ, ಶ್ರೀಮಂತನ ವಿಡಿಯೋ ಬರೀ ಚಪ್ರದಲ್ಲೇ ಮಾಡ್ತೀವಿ ಅಂದರೆ ನೀವು ಚಪ್ರದಲ್ಲೇ ಮನಿಕೊಂಡು ಅಲ್ಲೇ ವಿಡಿಯೋ ಮಾಡ್ಕೊಂಡು ಅಲ್ಲೇ ಎದ್ದೋಗ್ಬೇಕು ಮನೆಗೆ. ಬಡವನ ವಿಡಿಯೋ ಮಾಡೋಕ್ಕಾಗಲ್ಲ. ಒಬ್ಬ ರೈತ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವನ ಹೊಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ವಿಡಿಯೋ ಮಾಡೋಕ್ಕಾಗಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೋಷಿಯಲ್ ಮೀಡಿಯಾದವ್ರಿಗೆ ಇದನ್ನ ಹೇಳ್ತಾರ ನಾನು. ನೀವು ಯಾರಾದರೂ ಬೇಜಾರು ಮಾಡ್ಕೊಳಂಗಿದ್ರೆ ನನ್ನ ಪರ್ಸನಲ್ ನಂಬರ್ ಅದರಲ್ಲೇ ಹಾಕಿರ್ತೀನಿ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ಡೈರೆಕ್ಟಾಗಿ ನನ್ನ ಹತ್ರನೇ ಮಾತಾಡಿ.
ಎತ್ಕೊಳ್ ಮುಗ್ದೋಲಿ ತಾಳೆ, ಇನ್ನೊಂದು ಅವಲ್ಲ ಕಡಿಮೆ ಜನ ಮುಗಿತಾವ.
ಯೂಟ್ಯೂಬರ್ಸ್ ಯಾರೇ ಆಗಿದ್ರು ಪರವಾಗಿಲ್ಲ, ನಾನು ಮಾತಾಡ್ತೀನಿ. ನನ್ನ ಹತ್ರ ಅದಕ್ಕೆ ದಾಖಲೆ ಇರುತ್ತೆ, ನಾನು ಮಾತಾಡ್ತೀನಿ, ಸರಿನಾ?
ಮುಗಿಕು ಮೊದ್ಲೇ ಕೇಳಿದ್ರೆ ನಮ್ಗೆ ಏನು ಹೇಳ್ಯಾರ ಅವರು?
ಇದನ್ನು ದಯವಿಟ್ಟು ರಿಕ್ವೆಸ್ಟ್ ಅಂತಲೇ ತಗೊಳ್ಳಿ, ಏನಾರು ತಗೊಳ್ಳಿ.
7 ನಿಮಿಷ ಊಟ ಮಾಡ್ಬ ನಡಿ ಮೊದಲು.
ಇನ್ನು ಮುಂದೆ ಒಬ್ಬ ರೈತನ ವಿಡಿಯೋನ ಮಾಡಬೇಕಾದ್ರೆ ಕೇಳಿ, ನಾವೇ ಕೇಳ್ಬಿಟ್ಟು ವಿಡಿಯೋ ಮಾಡೋ ಥರ ನೋಡಿ, ಸರಿನಾ?
ಎಲ್ಕೊಮ್ಮ ತಿರ್ಕುಳಿಗೆ ಹೋಗಿ ಊಟ ಮಾಡ್ಕೊ ಬರ್ಬೇಕಾಯ್ತು, ಇಲ್ಲ ಇಲ್ಲೇ ತಿನ್ಬ ನಡಿ. ಇಲ್ಲೇ ಎಲ್ಲಾರು ಹೋಟ್ಲಲ್ಲಿ ತಿನ್ನು,
ದಯವಿಟ್ಟು ಯಾರಿಗಾರು ಏನಾರು ಹರ್ಟ್ ಆಗಿದ್ರೆ ಬೇಜಾರು ಮಾಡ್ಕೋಬೇಡಿ.
ಹೋಟ್ಲ ಬಿಡಲ್ಲ
ಹಂಗೂ ಏನಾರು ಮಾತಾಡ್ತೀನಿ ಅನ್ನಂಗಿದ್ರೆ ಡೈರೆಕ್ಟ್ ನನ್ನ ನಂಬರ್ಗೆ ಕಾಲ್ ಮಾಡಿ, ರೈತರ ನಂಬರ್ಗಾರು ಕಾಲ್ ಮಾಡಿ, ಅವರೇ ನನ್ನ ಅಡ್ರೆಸ್ ಕೊಡ್ತಾರೆ. ನನ್ನ ಪಿನ್ ಟು ಪಿನ್ ಅಡ್ರೆಸ್ ಇರುತ್ತೆ ನನ್ನ ಯೂಟ್ಯೂಬಲ್ಲಿ, ಬೇಕಾದ್ರೆ ಮಾತಾಡ್ರಿ. ಯಾವತ್ತೇ ಆಗಲಿ ಇನ್ನೊಬ್ರನ್ನ ನಾವು ಕೀಳಾಗಿ ನೋಡೋಣ, ಇನ್ನೊಬ್ರು ವಿಡಿಯೋ ಮಾತ್ರ ಮಾಡೋಣ ಅದಿರಬಾರ್ದು. ರೈತರು ಅಂದಮೇಲೆ ಎಲ್ಲರೂ ಅಷ್ಟೇ. ಇವತ್ತು ಡಾಕ್ಟರ್ ರಾಹುಲ್ ಗೌಡ ಅವ್ರನ್ನ ಭೇಟಿ ಮಾಡಬೇಕು ಅಂತಿದ್ದೀನಿ.
ಈಗ ಬಂದವ್ರೆ ಎತ್ಕೊಳ, ಇನ್ನೂ ಹೋಗಿಲ್ಲ.
ಒಂದು ವಿಚಾರ ಇದೆ, ಅವ್ರ ಗೊಂತಿಗೆ ಎತ್ತೋಗ್ಲಿ ಅಂತ ಕಾಯ್ತಾ ಇದ್ದೀನಿ. ಕಡೆ ಮಳೆ ಎತ್ತು ಹೋದ್ಮೇಲೆ ಕಮಿಟಿ ಮುಗಿಸ್ಕೊಂಡು ಅವ್ರ ಹತ್ರ ಒಂದು ವಿಚಾರ ಇದೆ, ಮಾತಾಡ್ತೀನಿ. ಅದನ್ನ ನೆಕ್ಸ್ಟ್ ಕಂಟಿನ್ಯೂಟಿ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ಅಣ್ಣ,
ಏನಿತ್ತು ಅದು?
ಸರ್.
ಕಡೆಯದಾಗಿ ನಮ್ಮ ಏನು ನಾಟಿ ದನಗಳು, ಹಳ್ಳಿಕಾರು, ನಮ್ಮ ದೇಶೀಯ ತಳಿಗಳು, ಆಲ್ಮೋಸ್ಟ್ ಅಲ್ಲಿ ನಮ್ಮ ದೇಶೀಯ ತಳಿಗಳು ಅಂತಲೇ ಅಂದ್ಬಿಡೋಣ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾಕೆಂದರೆ ಹಳ್ಳಿಕಾರು ಅಂತಂದರೆ ಕೆಲವ್ರಿಗೆ ಬೇಜಾರಾಗುತ್ತೆ, ಏ ನಿಮ್ಮ ಹಳ್ಳಿಕಾರು ಒಂದೇನಾ ಇರೋದು ಅಂತಾರೆ.
ಹಾಂ, ಇಲ್ಲ
ಇನ್ನು ಕೆಲವ್ರಿಗೆ ನಾಟಿ ದನ ಅಂದರೆ ಓ ಏನು ನಾಟಿ ದನ ಅಂದ್ಬಿಟ್ರಿ ಅಂತಾರೆ. ಬೇಡ, ನಮ್ಮ ದೇಶೀಯ ತಳಿಗಳು ಸಾಕ್ತಾ
ಸರ್, ನಮ್ಮ ದೇಶೀಯ ತಳಿಗಳು ಅಂದರೆ ತುಂಬ ಇವೆ ಸರ್, ಎಲ್ಲ ನಮ್ಮ ದೇಶದ್ದೇ ತಳಿ.
ಅದೇನೆ ಬ್ರೀಡೇನೆ, ಎಲ್ಲದಕ್ಕೂ ಒಳ್ಳೇದಾಗಬೇಕು.
ಹಾಂ
ಕಡೆದಾಗ ಏನಾದರೂ ಹೇಳ್ಕೋಬೇಕು ಅನ್ಸಿದ್ರೆ ಹೇಳ್ಬೇಕು ನಮ್ಮ ಯೂತ್ಸ್ಗೆ ಅಂದರೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಯೂತ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ.
ನೀವು ವಾಲಂಟಿಯರ್ ಆಗಿ ಬಂದು ನಮಗೆ ವಿಡಿಯೋ ಮಾಡಿಕೊಟ್ಟೋದಕ್ಕೆ ನಿಮಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ಪರವಾಗಿಲ್ಲ, ಇರಲಿ ಇರಲಿ ಇರಲಿ, ತೊಂದರೆ ಏನಿಲ್ಲ.
ಮತ್ತು ಸರ್, ಈ ವಿಡಿಯೋ ಏನಾದರೂ ಅವರು ನೋಡಿದರೆ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ನಾನು ಅನ್ಕೋತೀನಿ.
ಅಲ್ಲ, ಹೆಸ್ರು ಹೇಳಿದ್ರೆ ಬೇಕಾದ್ರೆ ನಾನು ಓಪನಾಗೆ ಬೈದು ಬಿಡ್ತಿದ್ದೆ, ನೀವೇನೋ ಹೆಸ್ರು ಹೇಳ್ತಾ ಇಲ್ಲ.
ಸರ್, ಹೆಸ್ರೇನು ಬೇಡ ಅನ್ಕೋತೀನಿ. ಅವ್ರು ಫೇಮಸ್ ಯೂಟ್ಯೂಬರ್ ಸರ್, ಲೇಡಿ, ಒಂದು 25 ವರ್ಷ ಆಗಿರ್ಬೋದು ಸರ್. ಈ ಬೆಳೆದ ಮೇಲೆ ಒಂಥರ ಇದು ಮಾಡ್ತಾರೆ.
ಅಲ್ಲ, ಸುಮಾರು ಜನ ಜೆಂಟ್ಸು ಲೇಡೀಸು ಎಲ್ಲ ಸುಮಾರು ಜನ ವೀಡಿಯೋ ಮಾಡ್ತಾರೆ, ಯಾರು ಅಂತ ಹೇಳೋಕ್ಕಾಗಲ್ಲ.
ಹಾಂ, ಇರಲಿ ಸರ್.
ಓಕೆ, ಇರಲಿ, ಪರವಾಗಿಲ್ಲ.
ಈಗ ನಾವು ಒಬ್ಬರ ಹೆಸರು ಹಾಳು ಮಾಡಬೇಕು ಅಂದರೆ ಒಂದು 5 ನಿಮಿಷ ಸಾಕು ಸರ್. ಬಿಡಿ, ಅವ್ರಿಗೆ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ ಸರ್. ಆ ವಿಡಿಯೋದಲ್ಲಿ ಅವ್ರು ತಿಳ್ಕೊಬೇಕು ವಿಡಿಯೋ ನೋಡಿ, ಆದರೆ ಸಹಾಯ ಮಾಡಬೇಕು.